ಅತ್ತೆ, ಇವತ್ತು ನಾವೆಲ್ಲರೂ ಸೇರ್ಕೊಂಡು ಎಲ್ಲಾದ್ರೂ ಸುತ್ತಾಡಕ್ ಹೋಗೋಣವಾ? ಹೋಗೋಣ ಕಣೆ. ಎಲ್ಲಿಗೆ ಹೋಗೋದು? ಹೌದಲ್ವಾ, ಎಲ್ಲಿಗೆ ಹೋಗೋಣ? ಹಾ, ಮೂವಿ ನೋಡಕ್ ಹೋಗೋಣ ಅತ್ತೆ. ಯಾವ್ದು ಮೂವಿ ನೋಡದೆ ನಾವು ತುಂಬಾ ಸಮಯ ಆಗೋಯ್ತು. ಹಾ ಹೌದು, ಸರಿ ಹಾಗೆ ಮಾಡೋಣ. ಎಷ್ಟೊತ್ತಿಗೆ ಹೋಗೋಣ?
ಸಾಯಂಕಾಲ 6:30ಗೆ ಶೋ ಇರುತ್ತಮ್ಮ, ಅದನ್ನೇ ಬುಕ್ ಮಾಡೋಣ. ನಾವಿಷ್ಟೇ ಜನ ಏನು ಹೋಗೋದು? ಸ್ವಪ್ನನೂ ಆಫೀಸಿಂದ ಬರಲಿ ಅಲ್ಲ, ಅವಳು ಬಂದಮೇಲೆ ಎಲ್ಲರೂ ಒಟ್ಟಿಗೆ ಹೋಗೋಣ. ಅಪ್ಪ, ಸ್ವಪ್ನ ಆಫೀಸಿಂದ ಅದು ಎಷ್ಟು ಹೊತ್ತಿಗೆ ಬರ್ತಾಳೋ ಯಾರಿಗೆ ಗೊತ್ತು? ಅವಳ ವಿಷಯ ಬಿಟ್ಟಾಕಿಯಪ್ಪ, ನಾವು ಹೋಗೋಣ. ಅಲ್ಲ, ನಾವೆಲ್ಲರೂ ಆ ಕಡೆ ಹೋದರೆ ಪಾಪ ಅವಳು ಬಂದಮೇಲೆ ಊಟಕ್ಕೆ ಏನು ಮಾಡ್ತಾಳೆ?
ಮಾವ, ನಾನು ಅವಳಿಗೆ ಒಂದೆರಡು ಚಪಾತಿ ಮಾಡಿಡ್ತೀನಿ. ಹೇಗೂ ಬೆಳಿಗ್ಗೆ ಮಾಡಿದ ಅನ್ನ ಸಾರು ಇದ್ದೇ ಇದೆ, ಅದಷ್ಟು ಅವಳಿಗೆ ಸಾಕಾಗತ್ತೆ.
ಸರಿ ಆಯ್ತಲ್ಲ, ಮತ್ತಿನ್ನೇನು, ಟಿಕೆಟ್ ಬುಕ್ ಮಾಡೋದೇ ಇವಾಗ. ಅಮ್ಮ, ಟಿಕೆಟ್ ಬುಕ್ ಮಾಡೋಕ್ಕೆ ದುಡ್ಡು ಕೊಡಮ್ಮ.
ದುಡ್ಡ? ನನ್ನ ಹತ್ರ ದುಡ್ಡೇ ಇಲ್ಲ ಕಣೋ, ಎಲ್ಲ ಖಾಲಿಯಾಗಿ ಹೋಗಿದೆ. ಈ ತಿಂಗಳು ನಿನ್ ತಂಗಿ ನನ್ನ ಕೈಗೆ ದುಡ್ಡೇ ಕೊಟ್ಟಿಲ್ಲ, ಅವಳಿಗೇನೋ ಇನ್ನೂ ಸಂಬಳನೇ ಬಂದಿಲ್ವಂತೆ. ಅಯ್ಯೋ, ಹಾಗಾದ್ರೆ ನಾವೀಗ ಮೂವಿಗೆ ಹೇಗೆ ಹೋಗೋದು? ರೀ ಪ್ಲೀಸ್ ಏನಾದರೂ ಮಾಡಿ, ನನ್ಗೆ ಇವತ್ತು ಮೂವಿಗೆ ಹೋಗ್ಬೇಕು, ಹೊರಗಡೆ ಸುತ್ತಾಡಬೇಕು ಅಂತ ತುಂಬಾ ಆಸೆ ಆಗಿದೆ.
Don't worry dear, ನಾನು ಇರಬೇಕಿದ್ರೆ ನೀನು ಯಾಕೆ ಯೋಚನೆ ಮಾಡ್ತೀಯಾ? ನಾನೀಗ ಆನ್ಲೈನಲ್ಲಿ ಯಾವ ಮೂವಿ ಯಾವ ಶೋ ಎಲ್ಲ ಸೆಲೆಕ್ಟ್ ಮಾಡಿ ಸ್ವಪ್ನಂಗೆ ಫೋನ್ ಮಾಡಿ ಅವಳ ಹತ್ರ ಪೇಮೆಂಟ್ ಮಾಡಿಸ್ತೀನಿ.
ಆದಿತ್ಯ ಮೊಬೈಲ್ನಲ್ಲಿ 4 ಟಿಕೆಟ್ ಬುಕ್ ಮಾಡೋಕೆ ಎಲ್ಲ ರೆಡಿ ಮಾಡ್ತಾನೆ. ಪೇಮೆಂಟ್ ಮಾಡೋಕ್ಕೋಸ್ಕರ ತಂಗಿ ಸ್ವಪ್ನಾಗೆ ಫೋನ್ ಮಾಡ್ತಾನೆ.
ಸ್ವಪ್ನ, ಒಂದು ಸ್ವಲ್ಪ ಮೊಬೈಲ್ ನೋಡ್ತೀಯಾ? ಯಾಕೋ ಬೇಜಾರಾಗ್ತಾ ಇತ್ತು, ಅದಕ್ಕೆ ನಾನು ನಿಮ್ಮ ಅತ್ತಿಗೆ, ಅಪ್ಪ, ಅಮ್ಮ 4 ಜನ ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾನು ಎಲ್ಲ ಡೀಟೇಲ್ಸು ನಿನ್ನ ಮೊಬೈಲಿಗೆ ಕಳಿಸಿದ್ದೀನಿ, ಒಂದು ಸ್ವಲ್ಪ ಪೇಮೆಂಟ್ ಮಾಡ್ತೀಯಾ? ಏನು ಮಾಡೋದು ಸ್ವಪ್ನ, ನಾನೇ ಮಾಡ್ತಿದ್ದೆ, ಆದರೆ ನಿನಗೆ ಗೊತ್ತಲ್ಲ ನಿಮ್ಮ ಅಣ್ಣನ ಸಂಪಾದನೆ ಎಷ್ಟರ ಮಟ್ಟಿಗಿದೆ ಅಂತ. ಅದ್ರ ಮೇಲೆ ನಿಮ್ಮ ಅತ್ತಿಗೆ ಖರ್ಚು ನೋಡಿದ್ರೆ ಎಷ್ಟು ಒಂದಿರುತ್ತೆ. ಅಮ್ಮನ ಕೈಗೆ ಈ ತಿಂಗಳು ನೀನು ನಿನ್ನ ಸಂಬಳದ ಹಣ ಕೊಟ್ಟಿಲ್ವಂತೆ, ಇಲ್ಲಾಂದರೆ ಅಮ್ಮನೇ ದುಡ್ಡು ಕೊಟ್ಟಿರೋಳು.
ಅಷ್ಟೇ ತಾನೇ, ಆಯ್ತಣ್ಣ, ನಾನು ಪೇಮೆಂಟ್ ಮಾಡ್ತೀನಿ, ಅದರಲ್ಲೇನು ದೊಡ್ಡ ವಿಷಯ ಇದೆ, ನೀನು ಯಾಕೆ ಅಷ್ಟೊಂದು ಸಮಜಾಯಿಷಿ ಕೊಡ್ತಾ ಇದೀಯಾ? ಒಂದು ನಿಮಿಷ ಹಾಗೆ ಲೈನಲ್ಲಿರೋ, ನಾನು ಪೇಮೆಂಟ್ ಮಾಡಿಬಿಡ್ತೀನಿ. ಸ್ವಪ್ನ ತಕ್ಷಣನೇ ಪೇಮೆಂಟ್ ಮಾಡ್ತಾಳೆ. ಅಣ್ಣ, ಪೇಮೆಂಟ್ ಮಾಡಿದ್ದೀನಿ, ಚೆಕ್ ಮಾಡ್ಕೋ.
ಹಾಂ ಸ್ವಪ್ನ, ಆಗಿದೆ ಬಿಡು, ನೋಟಿಫಿಕೇಶನ್ ಬಂತು. ಸ್ವಪ್ನ, ನಿನಗೆ ಗೊತ್ತಾ, ನೀನು ಬರ್ದೆ ನಾನಂತೂ ಯಾವ ಕಾರಣಕ್ಕೂ ಮೂವಿಗೆ ಬರಲ್ಲ ಅಂತ ಎಷ್ಟು ಹೇಳಿದೆ. ಆದರೆ ಈ ಮೂವಿದೇನೋ ಲಾಸ್ಟ್ ಶೋ ಅಂತೆ, ಎಲ್ಲರಿಗೂ ಮೂವಿ ನೋಡಬೇಕು ಅಂತ ತುಂಬ ಆಸೆನೂ ಇದೆ. ಆದರೂ ನಾನು ನೀನು ಬರಲಿ ಆಮೇಲೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ನೀನು ಆದಷ್ಟು ಬೇಗ ಬಾ, ನೀನು ಬಂದ ಕೂಡಲೇ ಇನ್ನೊಂದು ಟಿಕೆಟ್ ಬುಕ್ ಮಾಡಿಕೊಂಡು ಒಟ್ಟಿಗೆ ಹೋಗ್ಬಿಡೋಣ.
ಅಯ್ಯೋ ಅಣ್ಣ, ನನಗೋಸ್ಕರ ನೀವು ಕಾಯ್ತಾ ಕೂತ್ಕೋಬೇಡಿ, ನಾನು ಬರೋದು ಎಷ್ಟೊತ್ತಾಗತ್ತೋ ಗೊತ್ತಿಲ್ಲ. ಅದರಲ್ಲೂ ಇವತ್ತು ನನಗೆ ತುಂಬ ಸುಸ್ತಾಗಿದೆ ಅಣ್ಣ, ನಾನು ಬೇಗ ಮನೆಗೆ ಬಂದ್ರೂ ಮೂವಿ ನೋಡೋಕ್ಕಂತೂ ಬರಲ್ಲ, ಅದಕ್ಕೆ ನೀವೇ ಹೋಗಿ ಬನ್ನಿ.
ಹೌದೇನಮ್ಮ, ಸರಿ ಬಿಡು ಹಾಗಾದರೆ. ನೀನು ಸುಸ್ತಾಗಿದೆ ಬರಲ್ಲ ಅಂತ ಹೇಳಬೇಕಿದ್ರೆ ಇನ್ನೇನು ಬಲವಂತ ಮಾಡಲಿ, ಸರಿ ಹಾಗೆ ಮಾಡೋಣ. ನೋಡು ಸ್ವಪ್ನ, ನಿಮ್ಮ ಅತ್ತಿಗೆ ನಿನಗೋಸ್ಕರ ರುಚಿ ರುಚಿ ಅಡುಗೆ ಮಾಡಿಟ್ಟಿದ್ದಾಳೆ. ಆಫೀಸಿಂದ ಬಂದೋಳು ಊಟ ಮಾಡಿನೇ ಮಲ್ಕೋ, ಮತ್ತು ಸುಸ್ತಾಗಿದೆ ಅಂತ ಹಾಗೆ ಮಲ್ಗ್ಬಿಟ್ಟಿಯಾ.
ಆಯ್ತಣ್ಣ, ನಾನು ಊಟ ಮಾಡೇ ಮಲಗ್ತೀನಿ. ನೀನು ನನ್ನ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ, ನೀವೆಲ್ಲರೂ ಆರಾಮಾಗಿ ಮೂವಿಗೆ ಹೋಗಿ ಬನ್ನಿ.
ಹ್ಞೂ ಆಯ್ತಮ್ಮ. ಅಂತೂ ಇಂತೂ ಕೆಲಸ ಆಯಿತು. ಸರಿ ಸರಿ, ಎಲ್ಲರೂ ಬೇಗ ಬೇಗ ಹೋಗಿ ರೆಡಿಯಾಗಿ ಬನ್ನಿ, ಮೂವಿಗೆ ಹೋಗೋಣ.
ಇಂಥ ಕುಟುಂಬನ ಪಡೆಯೋಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ. ನಮ್ಮನೆಯವರು ಎಲ್ಲರೂ ತಮಗೆ ಎಷ್ಟೇ ಇಷ್ಟ ಇದ್ರು ನಾನು ಬರೋದು ಲೇಟ್ ಆದರೆ ಫಿಲ್ಮಿಗೆ ಹೋಗೋದು ಮಿಸ್ ಆಗುತ್ತೆ ಅಂತ ಗೊತ್ತಿದ್ದು ನನಗೋಸ್ಕರ ಕಾಯಕ್ಕೆ ತಯಾರಾಗಿದ್ರು. ಛ, ಈ ತಿಂಗಳು ಸ್ಯಾಲ್ರಿ ಬರೋದು ಲೇಟ್ ಆಗಿದ್ದಕ್ಕೆ ಅಮ್ಮನ ಕೈಗೆ ಹಣ ಕೊಡೋಕ್ಕೆ ಆಗಲಿಲ್ಲ. ಇವತ್ತು ಸ್ಯಾಲ್ರಿ ಬಂದಿದೆ, ಇವತ್ತೇ ಅಮ್ಮನ ಕೈಗೆ ದುಡ್ಡು ಕೊಡ್ತೀನಿ. ಪಾಪ ಇಷ್ಟು ದಿನ ಹೇಗೆ ಮ್ಯಾನೇಜ್ ಮಾಡಿದ್ರೋ ಏನೋ. ಈ ಕಡೆ ಮನೆಯವರು ಎಲ್ಲರೂ ರೆಡಿಯಾಗಿ ಮೂವಿಗೆ ಹೋಗ್ತಾರೆ. ರಾತ್ರಿ ಸ್ವಪ್ನ ಆಫೀಸಿಂದ ಬಂದು ಅಡುಗೆ ಬಿಸಿ ಮಾಡಿಕೊಂಡು ಊಟ ಮಾಡ್ತಾಳೆ. ಪಾಪ ಅತ್ತಿಗೆ ಹೊರಗಡೆ ಹೋಗೋಕ್ಕೂ ಮೊದಲು ನನಗೋಸ್ಕರ ಇಷ್ಟೆಲ್ಲ ಅಡುಗೆ ಮಾಡಿಟ್ಟು ಹೋಗಿದ್ದಾರೆ. ಹೊರಗಡೆ ಹೋಗೋ ಗಡಿ ಬಿಡಿಲಿ ಇಷ್ಟೊಂದೆಲ್ಲ ಅಡುಗೆ ಮಾಡೋಷ್ಟರಲ್ಲಿ ಪಾಪ ಅತ್ತಿಗೆ ಸಾಕಾಗಿ ಹೋಗಿರ್ಬೋದು. ಅದಕ್ಕೆ ನನಗೋಸ್ಕರ ಎಷ್ಟೆಲ್ಲ ಮಾಡ್ತಾರೆ. ಊಟ ಎಲ್ಲ ಮುಗಿಸಿ ಸ್ವಪ್ನ ಮಲ್ಕೊಳ್ತಾಳೆ. ಮನೆಯವರೆಲ್ಲರೂ ಮೂವಿ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ರಾತ್ರಿ ಲೇಟಾಗಿ ಮನೆಗೆ ಬರ್ತಾರೆ. ಸ್ವಪ್ನ ಬೆಳಿಗ್ಗೆ ಎದ್ದವಳೆ ತಾಯಿ ಕೈಗೆ ಹಣ ಕೊಡಕ್ಕೆ ಅಂತ ಬರ್ತಾಳೆ. ಅಮ್ಮ. ಸ್ವಪ್ನ, ಏನಮ್ಮ? ಅಮ್ಮ, ಈ ಹಣ ತಗೋ, ಈ ತಿಂಗಳು ಖರ್ಚಿಗೆ ಹಣ ಅಮ್ಮ. ನಿನಗೆ ಗೊತ್ತಲ್ಲಮ್ಮ, ಈ ತಿಂಗಳು ನನ್ನ ಸಂಬಳ ಬರೋದು ಲೇಟ್ ಆಗಿದ್ದಕ್ಕೆ ನಿನಗೆ ಹಣ ಕೊಡೋದು ಲೇಟಾಗಿ ಹೋಯ್ತು. ಪರವಾಗಿಲ್ಲ ಬಿಡಮ್ಮ, ನನ್ನ ಹತ್ರ ಒಂದು ಸ್ವಲ್ಪ ಬೇರೆ ಹಣನೂ ಇತ್ತು, ಅದರಲ್ಲೇ ಹೇಗೋ ಮ್ಯಾನೇಜ್ ಮಾಡಿದೆ. ಈಗ ನೀನು ಕೊಟ್ಟಿರೋ ಈ ಹಣನ ಅದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ ಅಷ್ಟೇ. ಹಣ ಕೊಡೋದು ಸ್ವಲ್ಪ ಲೇಟ್ ಆಯಿತು ಅಂತ ನೀನು ಯಾಕಮ್ಮ ಅಷ್ಟು ಟೆನ್ಷನ್ ಮಾಡ್ಕೊಡ್ತೀಯಾ? ಇರೋದ್ರಲ್ಲೇ ಹೇಗೋ ಮಾಡ್ಕೊಂಡು ಹೋದ್ರೆ ಆಯ್ತಪ್ಪ ಅಷ್ಟೇ. ಅಮ್ಮ, ನಿಜವಾಗ್ಲೂ ನೀನು ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. I love you ಮಾ. ಹೀಗೆ ದಿನಗಳು ಕಳೀತಾ ಇರತ್ತೆ. ಸ್ವಪ್ನ ತನ್ನ ಮನೆಯವರೆಲ್ಲರೂ ತನ್ನನ್ನು ತುಂಬಾ ಪ್ರೀತಿಸ್ತಾರೆ ಅಂತ ಅನ್ಕೊಂಡಿರ್ತಾಳೆ, ಅದರಿಂದ ತುಂಬಾ ಖುಷಿಯಾಗಿರ್ತಾಳೆ. ಆದ್ರೆ ನಿಜವಾಗ್ಲೂ ಅವಳ ಮನೆಯವರೆಲ್ಲರೂ ಅವಳಿಗಿಂತ ಅವಳು ತರೋ ಹಣನ ಪ್ರೀತಿಸ್ತಾ ಇರ್ತಾರೆ. ಸ್ವಪ್ನ ಮಾತ್ರ ಮನೆಯವ್ರ ಎಲ್ಲರ ಅವಶ್ಯಕತೆಗಳನ್ನ ಪೂರ್ತಿ ಮಾಡ್ತಾ ಅರ್ಧ ಮುಕ್ಕಾಲ್ ಭಾಗದಷ್ಟು ಮನೆ ಜವಾಬ್ದಾರಿ ಹೊತ್ಕೊಂಡು ಅದರಲ್ಲೇ ಖುಷಿ ಪಡ್ತಾ ಇರ್ತಾಳೆ. ಒಂದಿನ ಸ್ವಪ್ನಾಗೆ ಅವಳ ಆಫೀಸಲ್ಲಿ ಕೆಲಸ ಮಾಡೋ ಅವಳ ಸ್ನೇಹಿತೆ ಲತಾ ಹೇಳ್ತಾಳೆ, ಸ್ವಪ್ನ, ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದ್ 2-3 ದಿನದ ಮಟ್ಟಿಗೆ ಗೋವಾ ಟ್ರಿಪ್ ಪ್ಲಾನ್ ಮಾಡೋಣವಾ? ನಾವು ಎಲ್ಲೂ ಹೋಗದೆ ತುಂಬಾ ಸಮಯ ಆಯ್ತಲ್ವೇನೆ, ಯಾಕೋ ತುಂಬಾ ಬೋರ್ ಆಗ್ತಾ ಇದೆ. ಅದಕ್ಕೆ ಬರೀ ಆಫೀಸ್ ಕೆಲಸ ಮನೆ, ಆಫೀಸ್ ಕೆಲಸ ಬಿಟ್ರೆ ಮನೆ, ಇದನ್ನೇ ನೋಡಿ ನೋಡಿ ನನಗಂತೂ ಬೋರ್ ಆಗ್ಬಿಟ್ಟಿದ್ಯಪ್ಪ. ಲತಾ, ಗೋವಾ ಟ್ರಿಪ್ ಅಂದ್ರೆ ಜಾಸ್ತಿನೇ ಹಣ ಖರ್ಚಾಗುತ್ತಲ್ವೇನೆ, ನನ್ನ ಹತ್ರ ಈಗ ಅಷ್ಟೊಂದು ಹಣ ಇಲ್ಲ. ಅದು ಅಲ್ಲದೆ ಈ ತಿಂಗಳು ನಾನು ನಮ್ಮ ಮನೆಗೊಂದು ಡೈನಿಂಗ್ ಟೇಬಲ್ ತರಬೇಕು ಅಂತ ಪ್ಲಾನ್ ಮಾಡಿದ್ದೀನಿ. ಈಗ ನಾನು ಗೋವಾ ಟ್ರಿಪ್ಪಿಗೆ ಬಂದ್ಬಿಟ್ರೆ ಹಣ ಎಲ್ಲ ಅಲ್ಲೇ ಖರ್ಚಾಗ್ಬಿಡುತ್ತೆ, ಆಮೇಲೆ ಡೈನಿಂಗ್ ಟೇಬಲ್ ತರಕ್ಕಾಗುತ್ತೋ ಇಲ್ವೋ. ಅಯ್ಯೋ ಸ್ವಪ್ನ, ಯಾವಾಗ ನೋಡಿದ್ರು ನೀನು ಈ ಥರದ್ದೇ ಏನಾದರೂ ಇರುತ್ತೆ. ಮನೆಗೆ ಅದು ತರಬೇಕು, ಇದು ತರಬೇಕು, ನಮ್ಮ ಅತ್ತಿಗೆಗೆ ಅದು ತರಬೇಕು, ಅಣ್ಣಂಗೆ ಇದು ತರಬೇಕು, ಅಮ್ಮಂಗೆ ಅದು ತರಬೇಕು.
ಸ್ವಲ್ಪ ನಿನ್ ಬಗ್ಗೆ, ನಿನ್ ಸಂತೋಷದ ಬಗ್ಗೆನೂ ಯೋಚನೆ ಮಾಡ್ಬೇಕಲ್ವಾ? ಯಾವಾಗ ನೋಡಿದ್ರು ಆಫೀಸ್ ಕೆಲಸದಲ್ಲೇ ಮುಳುಗಿರ್ತೀಯ, ಸ್ವಲ್ಪನೂ ಎಂಜಾಯ್ ಅನ್ನೋದೇ ಮಾಡಲ್ಲ ಜೀವನದಲ್ಲಿ. ನಿನಗೆ ಬೋರ್ ಆಗಲ್ವೇನೆ? ಲತಾ, ಅಷ್ಟಕ್ಕೂ ನಾನು ಇಷ್ಟೆಲ್ಲ ಮಾಡ್ತಾ ಇರೋದಾದ್ರೂ ಯಾರಿಗೆ? ನಮ್ಮ ಮನೆಯವ್ರಿಗೆ ತಾನೆ. ಮತ್ ನಾನು ಬೇಜಾರು ಯಾಕೆ ಮಾಡ್ಕೋಬೇಕು? ಅದರಲ್ಲೂ ನಮ್ಮ ಮನೇಲಿ ಎಲ್ಲರೂ ನನ್ನನ್ನು ಎಷ್ಟು ಪ್ರೀತಿಸ್ತಾರೆ ಗೊತ್ತಾ? ನನಗೋಸ್ಕರ ಏನೆಲ್ಲ ಮಾಡ್ತಾರೆ. ಅಂಥದ್ರಲ್ಲಿ ಅವ್ರಿಗೆ ನಾನು ಇಷ್ಟಾದ್ರೂ ಮಾಡಬಾರ್ದಾ ಹೇಳು? ಹಲೋ ಮೇಡಮ್, ನೀವು ಅದು ಯಾವ ಭ್ರಮೆ ಲೋಕದಲ್ಲಿ ಇದ್ದೀರಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನೋಡು, ನಿಮ್ಮ ಮನೇಲಿ ಯಾರಿಗೂ ನಿನ್ನ ಮೇಲೆ ಪ್ರೀತಿ, ಪ್ರೇಮ, ಕಾಳಜಿ ಏನೂ ಇಲ್ಲ. ಅವರಿಗೆಲ್ಲ ಪ್ರೀತಿ ಇರೋದು ಬರೀ ನಿನ್ ತರೋ ದುಡ್ಡಿನ ಮೇಲೆ. ಆ ಥರ ಎಲ್ಲ ಏನೂ ಇಲ್ಲ ಲತಾ, ನಮ್ಮ ಮನೇಲಿ ಎಲ್ಲರೂ ನನ್ನನ್ನು ತುಂಬ ಪ್ರೀತಿಸ್ತಾರೆ. ಅಯ್ಯೋ, ನೀನು ಯಾವಾಗಲೇ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು? ಸರಿ, ನಿನ್ ಪ್ರಕಾರ ನಿಮ್ಮ ಮನೆಯವ್ರು ಎಲ್ಲರೂ ನಿನ್ನನ್ನು ತುಂಬಾ ಪ್ರೀತಿಸ್ತಾರೆ ತಾನೆ? ಅದನ್ನ ನೀನು ಒಂದು ಪರೀಕ್ಷೆ ಮಾಡಿನೇ ತಿಳ್ಕೊ. ಹಾಗೆ ಹೇಳಿದ್ರೆ ನೀನಂತೂ ಅರ್ಥ ಮಾಡ್ಕೊಳ್ಳಲ್ಲ. ನೋಡು, ನೀನೊಂದು ಕೆಲಸ ಮಾಡು. ನಿಮ್ಮ ಮನೇಲಿ ಒಂದು ಸ್ವಲ್ಪ ಸಮಯದ ಮಟ್ಟಿಗೆ ನಿನ್ನ ಕೆಲಸ ಹೊರಟೋಗಿದೆ ಅನ್ನೋ ಥರ ನಾಟಕ ಮಾಡು. ಅವಾಗ ನೋಡು, ಎಲ್ಲರ ಬಣ್ಣ ಏನು ಅನ್ನೋದು ನಿನಗೆ ಅರ್ಥ ಆಗುತ್ತೆ. ಏನು, ನಮ್ಮ ಮನೇಲಿ ನಮ್ಮ ಮನೆಯವ್ರ ಹತ್ರನೇ ನಾನು ಸುಳ್ಳು ಹೇಳ್ಕೊಂಡು ನಾಟಕ ಮಾಡೋದ? ಏನ್ ಲತಾ, ಏನಂತ ಮಾತಾಡ್ತೀಯ? ನಿನ್ಗೆ ತಲೆ ಕೆಟ್ಟಿರ್ಬೇಕು, ಅದಕ್ಕೆ ಇವತ್ತು ಏನೇನೋ ಮಾತಾಡ್ತಾ ಇದ್ಯಾ. ನೋಡು, ನನಗೇನು ಆಗಿಲ್ಲ, ನಾನು ಸರಿಯಾಗೇ ಇದ್ದೀನಿ, ನಾನು ಮಾತಾಡ್ತಾ ಇರೋದು ಸರಿಯಾಗಿದೆ. ನಾನು ನಿಮ್ಮ ಮನೆಯವ್ರ ಬಗ್ಗೆ ತಿಳ್ಕೊಂಡಿರೋ ಮಟ್ಟಿಗೆ ಸರಿಯಾಗಿ ಅನಲೈಸ್ ಮಾಡಿ ನಿನಗೆ ಹೇಳ್ತಾ ಇದ್ದೀನಿ. ನೀನು ಅದನ್ನ ಅರ್ಥ ಮಾಡ್ಕೋತಾ ಇಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ನಿನ್ಗೊಂದು ಐಡಿಯಾನು ಕೊಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ನಿನಗೆ ಬಿಟ್ಟಿದ್ದಮ್ಮ. ಸರಿ, ನಾನು ಹೊರಡ್ತೀನಿ ಸ್ವಪ್ನ, ನಾನು ಇವತ್ತು ಸ್ವಲ್ಪ ಬೇಗ ಮನೆಗೆ ಹೋಗ್ತಾ ಇದ್ದೀನಿ. ಸರಿ. ಇವತ್ತು ಈ ಲತಂಗ್ ಅದೇನಾಗಿದೆಯೋ ಏನೋ, ಏನೇನೋ ಮಾತಾಡ್ತಾ ಇದ್ದಾಳೆ. ನಮ್ಮ ಮನೆಯವರೆಲ್ಲರೂ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಮನೆಯವ್ರ ಮೇಲೆ ನನಗೆ ನಂಬಿಕೆ ಇದೆ. ರಾತ್ರಿ ಊಟ ಎಲ್ಲ ಮುಗಿಸಿ ರೂಮಿಗೆ ಬಂದು ಕೂತ್ಕೊಳ್ಳೋ ಸ್ವಪ್ನ ತಲೆಯಲ್ಲಿ ಅವತ್ತಿನ ದಿನ ಆಫೀಸಲ್ಲಿ ಲತಾ ಹೇಳಿರೋ ಮಾತುಗಳೇ ನೆನಪಾಗ್ತಾ ಇರತ್ತೆ. ನಮ್ಮ ಮನೆಯವ್ರು ಎಲ್ಲರೂ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನನಗೆ ಗೊತ್ತು. ಅವರೆಲ್ಲರ ಮೇಲೆ ನನಗೆ ನಂಬಿಕೆನೂ ಇದೆ. ಆದರೂ ಯಾಕೋ ಲತಾ ಆಡಿರೋ ಮಾತೇ ನನಗೆ ಪದೇ ಪದೇ ಕಾಡ್ತಾ ಇದೆ. ಇರ್ಲಿ, ಒಂದ್ಸಲ ಪರೀಕ್ಷೆ ಮಾಡೋದ್ರಲ್ಲಿ ಏನಿದೆ? ಲತಾ ಐಡಿಯಾ ಕೊಟ್ಲಲ್ಲ, ಹಾಗೆ ಮಾಡ್ತೇನೆ. ಆಫೀಸಿಗೆ ಒಂದು ಸ್ವಲ್ಪ ದಿನ ರಜಾ ಹಾಕಿ ನನ್ನ ಕೆಲಸ ಹೋಗಿದೆ ಅಂತ ಮನೆಯವ್ರೆಲ್ಲರ ಹತ್ರನೂ ನಾಟಕ ಮಾಡ್ತೀನಿ. ಮಾರನೇ ದಿನ ಆಫೀಸಿಗೆ ಹೋಗಿ ಸ್ವಪ್ನ ಒಂದು 15-20 ದಿನದ ಮಟ್ಟಿಗೆ ರಜಾ ತಗೋತಾಳೆ. ಲೀವ್ ತಗೊಂಡು ಅವತ್ತಿನ ದಿನ ಮನೆಗೆ ಬೇಗ ಬರ್ತಾಳೆ. ಸ್ವಪ್ನ ಬೇಗ ಬಂದಿದ್ದನ್ನ ನೋಡಿ ಮನೆಯವರು ಎಲ್ಲರೂ ಬಂದು ಅವಳನ್ನ ಕೇಳೋಕ್ ಶುರು ಮಾಡ್ತಾರೆ. ಸ್ವಪ್ನ, ಯಾವತ್ತೂ ನೀನು ಇಷ್ಟು ಬೇಗ ಆಫೀಸಿಂದ ಬಂದಿಲ್ವಲ್ಲ, ಯಾಕೆ ಇವತ್ತು ಇಷ್ಟು ಬೇಗ ಬಂದಿದ್ಯಾ? ಏನಾಯ್ತು, ಏನ್ ವಿಷಯ?
ಹೌದು, ಯಾಕಮ್ಮ ಸ್ವಪ್ನ, ನೀನು ಯಾವತ್ತೂ 7 ಗಂಟೆ ಒಳಗೆ ಮನೆಗೆ ಬಂದೇ ಇಲ್ಲ. ಯಾಕಮ್ಮ, ಏನಾಯ್ತು?
ಏನಾಯ್ತು ಮಗಳೇ? ಯಾಕೆ ಏನು ಮಾತಾಡ್ತಾ ಇಲ್ಲ, ಸುಮ್ಮನೆ ಇದೆಯಾ? ಯಾಕೆ ಇಷ್ಟು ಬೇಗ ಆಫೀಸಿಂದ ಬಂದೆ? ಮಾತಾಡಮ್ಮ.
ಏನ್ ಹೇಳಮ್ಮ, ನಂದು ಕೆಲಸ ಹೋಗ್ಬಿಡ್ತು. ಏನು ಕೆಲಸ ಹೋಯ್ತಾ? ಅಯ್ಯೋ ದೇವ್ರೆ, ಇನ್ ಹೇಗಪ್ಪ ಮನೆ ನಡ್ಸೋದು? ಏನಪ್ಪ ಗತಿ ನಮ್ಗೆ? ಮನೆ ಮುಕ್ಕಾಲ್ ಭಾಗ ನಡೀತಾ ಇದ್ದಿದ್ದೆ ಇವಳು ಸಂಬಳದಿಂದ. ಸ್ವಪ್ನ ಕೆಲಸ ಹೋಯ್ತು ಅಂತ ಹೇಳ್ತಾ ಇದ್ದ ಹಾಗೆ ಎಲ್ಲರ ಮುಖದ ಬಣ್ಣನೇ ಬದಲಾಗ್ಬಿಡುತ್ತೆ. ಸ್ವಪ್ನ ಅತ್ತಿಗೆ ರಮ್ಯಾ ಸೀದಾ ರೂಮಿಗೆ ಹೋಗಿ ಗಂಡನಿಗೆ ಫೋನ್ ಮಾಡ್ತಾಳೆ.
ಹಲೋ, ಏನಾಯ್ತೆ? ಯಾಕೆ ಈ ಥರ ಮೇಲೆ ಮೇಲೆ ಫೋನ್ ಮಾಡ್ತಾ ಇದೀಯಾ?
ಏನಾಯ್ತು ಅಂತ ಕೇಳ್ತಾ ಇದ್ದೀರಾ? ಇಷ್ಟು ದಿನ ಮನೆ ಜವಾಬ್ದಾರಿ ಬಗ್ಗೆ ಅತಿ ತಲೆ ಕೆಡ್ಸ್ಕೊಳ್ದೆ ಆರಾಮಾಗಿದ್ರಲ್ಲ, ಇನ್ಮೇಲೆ ಆ ಥರ ಇರಕ್ಕಾಗಲ್ಲ. ಯಾಕಂದ್ರೆ ನಿಮ್ ತಂಗಿ ಕೆಲ್ಸ ಬಿಟ್ಕೊಂಡು ಮನೆಗ್ ಬಂದ್ ಕೂತಿದ್ದಾಳೆ.
ಏನು ಮಾತಾಡ್ತಾ ಇದೀಯಾ? ನಿನಗೇನು ತಲೆ ಸರಿ ಇದೆಯೇನೆ? ನನ್ನ ತಂಗಿ ಯಾವ ಕಾರಣಕ್ಕೂ ಕೆಲಸ ಬಿಡೋಳಲ್ಲ.
ನಾನ್ ಹೇಳ್ದೆ ನಿಮಗೆ ನಂಬಿಕೆ ಬರ್ತಾ ಇಲ್ಲಲ್ಲ? ಸರಿ, ಮನೆಗ್ ಬಂದು ನೀವೇ ನೋಡಿ, ನಿಮ್ ತಂಗಿ ಹತ್ರ ನೀವೇ ಮಾತಾಡ್ ಕೇಳ್ಕೊಳ್ಳಿ. ಸ್ವಪ್ನ ಅಣ್ಣ ಗಾಬರಿಯಿಂದ ತಕ್ಷಣನೇ ಮನೆಗೆ ಓಡೋಡ್ ಬರ್ತಾನೆ.
ಏನಾಯ್ತಮ್ಮ ಸ್ವಪ್ನ? ನೀನು ಕೆಲಸ ಬಿಟ್ಟು ಮನೆಗೆ ಬಂದಿದ್ಯಂತ ಹೌದಾ? ಯಾಕಮ್ಮ ಏನಾಯ್ತು?
ಅಣ್ಣ, ನಾನಾಗೆ ಕೆಲಸ ಬಿಟ್ಟು ಮನೆಗೆ ಬಂದಿಲ್ಲ, ನನ್ನನ್ನ ಕೆಲಸದಿಂದ ತೆಗೆದ್ಬಿಟ್ರಣ್ಣ. ಸ್ವಪ್ನ ತುಂಬಾ ಬೇಜಾರಾಗಿರೋ ತರ ಆಕ್ಟಿಂಗ್ ಮಾಡ್ಕೊಂಡು ಅಲ್ಲಿಂದ ರೂಮಿಗೆ ಹೋಗ್ಬಿಡ್ತಾಳೆ.
ಅಮ್ಮ, ಇದೇನಮ್ಮ ಇದು? ಇವಳು ಕೆಲಸ ಹೋಯ್ತಂತಲ್ಲ, ಇನ್ನು ಏನಮ್ಮ ಮಾಡುದು? ಅಮ್ಮ, ಅವಳ ಬಾಸ್ ಹತ್ರ ಮಾತಾಡಿ ಮತ್ತೆ ಕೆಲ್ಸಕ್ಕೆ ತಗೊಳ್ಳೋಕೆ ರಿಕ್ವೆಸ್ಟ್ ಮಾಡ್ಕೊ ಅಂತ ನೀನಾದರೂ ಅವಳಿಗೆ ಒಂದ್ಸಲ ಹೇಳಮ್ಮ. ಇಲ್ಲಾಂದ್ರೆ ಹೇಗಮ್ಮ ಎಲ್ಲ ನಡ್ಸೋದು? ಭಾಳ ಕಷ್ಟ ಆಗ್ಬಿಡುತ್ತೆ.
ನೀನೀಗ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಈಗ ನಾನು ಅವಳ ಹತ್ರ ಏನು ಮಾತಾಡೋಕ್ಕಾಗಲ್ಲ. ಇನ್ನೊಂದು 4 ದಿನ ಬಿಟ್ಟು ಅವಳ ಹತ್ರ ಎಲ್ಲ ಮಾತಾಡ್ತೀನಿ. ನಾನೇನು ಅವಳನ್ನ ಹೀಗೆ ಮನೇಲಿ ಕೂತ್ಕೊಳ್ಳೋಕೆ ಬಿಟ್ಬಿಡ್ತೀನಿ ಅಂತ ಮಾಡಿದ್ಯಾ? ಇಲ್ಲ. ಹೀಗೆ ದಿನಗಳು ಕಳೀತಾ ಇರತ್ತೆ. ಸ್ವಪ್ನ ಮನೇಲಿ ಆರಾಮಾಗಿ ಇರ್ತಾ ಇರ್ತಾಳೆ, ಲೇಟಾಗಿ ಎದ್ದೇಳ್ತಾ ಇರ್ತಾಳೆ, ಆರಾಮಾಗಿ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ, ಸಾಯಂಕಾಲ ಫ್ರೆಂಡ್ಸ್ ಜೊತೆ ಸುತ್ತಾಡಕ್ ಹೋಗ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿ ಸ್ವಪ್ನ ಅಣ್ಣನ್ಗಂತೂ ಸಿಕ್ಕಾಪಟ್ಟೆ ಉರ್ದೋಗ್ಬಿಡತ್ತೆ.
ಇದೆಲ್ಲ ಏನಮ್ಮ, ಇಷ್ಟು ದಿನ ಆದರೂ ನಿನ್ನ ಮಗಳು ಆರಾಮಾಗಿ ಸುತ್ತಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡಿದ್ದಾಳೆ. ನೀನು ಅವಳಿಗೆ ಮತ್ತೆ ಕೆಲ್ಸಕ್ಕೆ ಸೇರ್ಕೊಳ್ಳೋದ್ರ ಬಗ್ಗೆ ಅವಳು ಬಾಸ್ ಹತ್ರ ಮಾತಾಡಕ್ಕೆ ಹೇಳಿಲ್ವಾ?
ನಾನು ಹೇಳೋ ಅಷ್ಟು ಹೇಳಿದೀನೋ, ಆದ್ರೆ ಅವಳು ಕೇಳಕ್ಕೆ ತಯಾರಿಲ್ಲ. ಅವರಾಗೆ ನನ್ನನ್ನ ಕೆಲಸದಿಂದ ತೆಗ್ದಿದ್ದಾರೆ, ಈಗ ನಾನಾಗೆ ನನ್ನ ಸ್ವಾಭಿಮಾನ ಬಿಟ್ಬಿಟ್ಟು ಮತ್ತೆ ಕೆಲ್ಸಕ್ಕೆ ತಗೊಳ್ಳಿ ಅಂತ ಹೋಗಿ ಕೇಳೋದಿಲ್ಲ ಅಂತ ಅಂತಾಳೆ. ಏನ್ ಮಾಡ್ಲಿ ಹೇಳು?
ಹಾಗಾದ್ರೆ ಮನೇಲೆ ಕುತ್ಕೊಂಡು ನಮ್ಗಳಿಗೆಲ್ಲ ಹೊರೆ ಆಗ್ಬೇಕು ಅಂತಿದ್ದಾಳ?
ಅಷ್ಟೊತ್ತಿಗೆ ಸ್ವಪ್ನ ಹೊರಗಡೆ ಹೋದವಳು ವಾಪಸ್ ಮನೆಗೆ ಬರ್ತಾಳೆ.
ಅಪ್ಪ, ಮೊದಲು ನೀವು ನಿಮ್ಮ ಮಗಳಿಗೆ ಮದುವೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ. ದಿನ ಕಳೀತಾ ಕಳೀತಾ ವಯಸ್ಸಾಗ್ತಾ ಇಲ್ವಾ ಅವಳಿಗೆ? ಎಲ್ಲಿವರೆಗೂ ಅವಳನ್ನ ಈ ಥರ ಮನೇಲೆ ಕೂರಿಸ್ಕೊಂಡು ಸಾಕ್ತೀರಾ? ಹೌದಪ್ಪ, ಯಾವುದಾದ್ರೂ ಒಳ್ಳೆ ಸಂಬಂಧದ ಬಗ್ಗೆ ವಿಚಾರ ಮಾಡಬೇಕು.
ಅಪ್ಪ, ನನಗೆ ಗೊತ್ತಿರೋ ಒಬ್ಬ ಹುಡುಗ ಇದ್ದಾನೆ, ನಮ್ಮ ಆಫೀಸಲ್ಲಿ ನನ್ನ ಜೊತೆನೆ ಕೆಲಸ ಮಾಡ್ತಾನೆ. ಅವನ ಹೆಸರು ಪ್ರಜ್ವಲ್ ಅಂತ. ನನಗೆ ಆ ಹುಡುಗ ಎಲ್ಲ ರೀತಿಯಿಂದ ಒಪ್ಪಿಗೆ ಆಗಿದ್ದಾನಪ್ಪ.
ಸರಿ, ಹಾಗಾದ್ರೆ ನಿನಗೆ ಯಾರು ಇಷ್ಟನೋ ಅವ್ರ ಜೊತೆ ಮದುವೆ ಮಾಡಿ ಕೈ ತೊಳ್ಕೊಳ್ತೀವಿ. ಸದ್ಯ ಹುಡ್ಗನ್ ಹುಡ್ಕೋ ಕಷ್ಟನೂ ತಪ್ತು. ಇಲ್ಲಾಂದ್ರೆ ಹುಡ್ಗನ್ ಹುಡ್ಕೋಕೆ ಅಂತಾನೆ ಅದೆಷ್ಟು ಖರ್ಚಾಗ್ತಿತ್ತೋ ಏನೋ.
ಪ್ರಜ್ವಲ್ಗೆ ತಂದೆ ತಾಯಿ ಯಾರೂ ಇರಲ್ಲ. ಮಾರನೇ ದಿನನೇ ಸ್ವಪ್ನ ಮನೆಯವರು ಎಲ್ಲರೂ ಪ್ರಜ್ವಲ್ನ ಭೇಟಿಯಾಗಿ ಸ್ವಪ್ನ ಮತ್ತೆ ಪ್ರಜ್ವಲ್ ಮದ್ವೆನ ಫಿಕ್ಸ್ ಮಾಡ್ತಾರೆ. ಹೇಗೂ ನಿಮ್ ತಂಗಿಗೆ ಹುಡುಗನು ಫಿಕ್ಸ್ ಆದ, ಇನ್ನೇನು ಆದಷ್ಟು ಬೇಗ ಅವಳು ಮದ್ವೆ ಮಾಡಿ ಇಲ್ಲಿಂದ ಆಚೆ ಹಾಕಿ. ನನ್ನಿಂದ ಅವಳಿಗೋಸ್ಕರ ಸ್ಪೆಷಲ್ ಸ್ಪೆಷಲ್ ಅಡಿಗೆ ಮಾಡಕ್ಕಂತೂ ಆಗಲ್ಲ, ಒಂದೊಂದು ಹೊತ್ತು ಒಂದೊಂದು ಥರ ಬೇಕು ಅಂತ ಕೇಳ್ತಾಳೆ. ನಿಮಗೆ ಕೈ ಮುಗಿತೀನಿ, ಎಷ್ಟು ಸಾಧ್ಯನೋ ಅಷ್ಟು ಬೇಗ ಅವಳು ಮದ್ವೆ ಮಾಡಿ ಮನೆಯಿಂದ ಆಚೆ ಕಳಿಸಿ.
ಅದೇ ಪ್ರಯತ್ನದಲ್ಲೇ ನಾನು ಇದ್ದೀನಿ. ಇನ್ನೇನು ಮುಂದಿನ ವಾರನೇ ಅವಳು ಮದುವೆ ಮುಗಿಸಿ ಕಳಿಸ್ಬಿಟ್ರೆ ಆಗೋಯ್ತು.
ಅಣ್ಣ ಅತ್ತಿಗೇನು ಸೇರಿ ಮನೆಯಲ್ಲಿ ಎಲ್ಲರೂ ಇತ್ತೀಚೆಗೆ ಸ್ವಪ್ನಾಗೆ ಒಂಥರ ಮಾತಾಡ್ತಾ ಇರ್ತಾರೆ. ಅವಳ ಅಣ್ಣ ಅಂತನೂ ಬಾಯಿಗೆ ಬಂದ ಹಾಗೆ ಮಾತಾಡಿ ಅವಳನ್ನ ಅಷ್ಟು ಹರ್ಟ್ ಮಾಡ್ಬಿಟ್ಟಿರ್ತಾನೆ. ಅಪ್ಪ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನನ್ನ ಮದುವೆ ಮಾಡಿ ಮುಗಿಸ್ಬಿಡಿ.
ನಾವು ನಿನ್ನ ಮದುವೆನ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಿ ಕಳಿಸ್ಬೇಕು ಅಂತಲೇ ಕಾಯ್ತಾ ಇದ್ದೀವಿ. ಆ ನಿನ್ನ ಪ್ರಜ್ವಲ್ಗೆ ಹೇಳು, ನಾವು ಮದುವೆಗೆ ಜಾಸ್ತಿ ಖರ್ಚೆಲ್ಲ ಮಾಡೋರಿಲ್ಲ ಅಂತ. ಇನ್ನೂ ಹೇಳಬೇಕಂದ್ರೆ ಮದುವೆ ಖರ್ಚೆಲ್ಲ ಅವನೇ ನೋಡ್ಕೋತಾನೆ ಅಂದರೆ ಇನ್ನೂ ಒಳ್ಳೇದು. ನಮಗೇನು, ನೀನು ನಾಳೆ ಅಲ್ಲ ಇವತ್ತೇ ಮದುವೆ ಮಾಡ್ಕೊಂಡು ಮನೆಯಿಂದ ಹೋದರೂ ಏನೂ ಬೇಜಾರಿಲ್ಲ. ಸ್ವಪ್ನ, ಇವತ್ತೇ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಿಡೋಣ. ಪ್ರಜ್ವಲ್ನ ಮನೆಗೆ ಕರೆಸಿ ಅವನ ಹತ್ರ ಮಾತಾಡಿ ಮದುವೆ ಡೇಟು ಎಲ್ಲ ಫಿಕ್ಸ್ ಮಾಡಿಬಿಡೋಣ.
ಸರಿಯಪ್ಪ, ನಾನು ಪ್ರಜ್ವಲ್ನ ಈಗಲೇ ಮನೆಗೆ ಬರಕ್ಕೆ ಹೇಳ್ತೀನಿ. ಸ್ವಪ್ನ ತಕ್ಷಣ ಪ್ರಜ್ವಲ್ಗೆ ಫೋನ್ ಮಾಡಿ ಮನೆ ಕರೆಸ್ತಾಳೆ. ಸ್ವಪ್ನ ತಂದೆ ಪ್ರಜ್ವಲ್ ಹತ್ರ ಎಲ್ಲ ವಿಷಯನೂ ಹೇಳ್ತಾರೆ.
ನೋಡಿ, ನಿಮಗೆ ಮದುವೆಗೆ ಹಣ ಖರ್ಚು ಮಾಡೋಕೆ ಇಷ್ಟ ಇಲ್ಲ ಅಂದರೆ ಮಾಡಬೇಡಿ, ನನಗೇನು ಪ್ರಾಬ್ಲಮ್ ಇಲ್ಲ. ನಾನು ನಾಳೆನೇ ಸ್ವಪ್ನನ ದೇವಸ್ಥಾನದಲ್ಲಿ ತಾಳಿ ಕಟ್ಟಿ ಅವಳನ್ನ ಮನೆ ಕರ್ಕೊಂಡು ಹೋಗ್ತೀನಿ. ನನಗಂತೂ ಯಾವ ಆಡಂಬರ ಏನೂ ಬೇಕಾಗಿಲ್ಲ, ಅದು ಯಾವುದೂ ಇಷ್ಟನೂ ಇಲ್ಲ. ಇದಪ್ಪ ಮಾತು ಅಂದರೆ ಇಲ್ಲಿ ಯಾರ್ದು ದುಡ್ಡು ಖರ್ಚಾಗಲ್ಲ, ನಡಿಬೇಕಾಗಿರೋದೆಲ್ಲ ಆರಾಮಾಗಿ ನಡೆಯುತ್ತೆ.
ಮಾರನೇ ದಿನನೇ ಸ್ವಪ್ನ ಮತ್ತೆ ಪ್ರಜ್ವಲ್ ಮದ್ವೆ ಯಾವುದೇ ಆಡಂಬರ ಇಲ್ಲದೆ ದೇವಸ್ಥಾನದಲ್ಲಿ ನಡೆಯುತ್ತೆ. ನಿಮ್ಮೆಲ್ರಿಗೂ ಒಂದು ವಿಷಯ ಹೇಳಬೇಕು. ನೀವೆಲ್ಲ ಅನ್ಕೊಂಡಿರೋ ಹಾಗೆ ನನ್ನ ಕೆಲಸ ಹೋಗಿಲ್ಲ. ನಾನು ಆಫೀಸಿಗೆ ರಜಾ ಹಾಕಿ ನಿಮ್ಮೆಲ್ಲರ ಎದುರಿಗೆ ಕೆಲಸ ಹೋಗಿದೆ ಅಂತ ಇಷ್ಟು ದಿನ ನಾಟಕ ಮಾಡ್ತಾ ಇದ್ದೆ. ಯಾಕಂದ್ರೆ ನಿಜವಾಗ್ಲೂ ನೀವೆಲ್ಲರೂ ನನ್ನನ್ನು ಎಷ್ಟು ಪ್ರೀತಿಸ್ತೀರಾ ಅಥವಾ ನನ್ನನ್ನು ಪ್ರೀತಿಸ್ತೀರೋ ಇಲ್ವೋ ಅನ್ನೋದನ್ನ ನಾನು ತಿಳ್ಕೊಳ್ಬೇಕಿತ್ತು. ಅದಕ್ಕೆ ನಾನು ಇಷ್ಟು ದಿನ ಮಾಡಿದ್ದೆಲ್ಲ ನಾಟಕ. ನನ್ನ ಕೆಲಸನೂ ಹೋಗಿಲ್ಲ, ಏನೂ ಇಲ್ಲ, ನನ್ನ ಕೆಲಸ ಇನ್ನೂ ಹಾಗೇ ಇದೆ. ಇಷ್ಟು ದಿನದಲ್ಲಿ ನೀವೆಲ್ಲರೂ ಏನು ಅನ್ನೋದನ್ನ ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟೆ. ನನ್ನ ಮನೆಯವ್ರು ಎಲ್ಲರೂ ನನ್ನನ್ನು ತುಂಬ ಪ್ರೀತಿಸ್ತಾರೆ, ಅವ್ರಿಗೋಸ್ಕರ ನಾನು ಏನು ಮಾಡಿದ್ರೂ ಕಡಿಮೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ನಾನು ಅನ್ಕೊಂಡಿದ್ದು ಎಲ್ಲ ಸುಳ್ಳು. ನಿಮ್ಮೆಲ್ರಿಗೂ ಬರೀ ನಾನು ತರೋ ದುಡ್ಡಿನ ಮೇಲೆ ಮಾತ್ರ ಪ್ರೀತಿ ಅನ್ನೋದು ನನಗೆ ಅರ್ಥ ಆಯಿತು. ಇನ್ಮೇಲೆ ನನ್ನ ಹಣ ನನ್ನನ್ನು ನಿಜವಾಗ್ಲೂ ಯಾರು ಪ್ರೀತಿ ಮಾಡ್ತಾರೋ ಅವ್ರಿಗೆ ಮಾತ್ರ ಸೇರುತ್ತೆ. ಅಂದರೆ ನನ್ನ ಗಂಡ ಪ್ರಜ್ವಲ್ಗೆ. ನಿಮ್ಮೆಲ್ರಿಗೂ ಬರೀ ನಾನು ತರೋ ಹಣದ ಮೇಲೆ ಮಾತ್ರ ಪ್ರೀತಿ, ಆದರೆ ಪ್ರಜ್ವಲ್ಗೆ ನನ್ನ ಮೇಲೆ ಪ್ರೀತಿ.
ಲೇ, ಇದೇನಿದು ಹೀಗಾಗೋಯ್ತು? ಏನು ಮಾಡಿಬಿಟ್ವೆ ನಾವು? ನೋಡೀಗ ಸ್ವಪ್ನನ ಜೊತೆ ಅವಳು ದುಡ್ಡು ಹೊರಟೋಗ್ತಾ ಇದೆ. ಎಲ್ಲ ನಿನ್ನಿಂದನೇ ಆಗಿದ್ದು. ಅವತ್ತೇ ನಾನು ನಿನಗೆ ಹೇಳ್ದೆ ತಾನೆ, ಸ್ವಪ್ನ ಕೆಲಸ ಬಿಡಲ್ಲ, ಅವಳ ಕೆಲಸ ಬಿಡೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಆದರೆ ನೀನೆಲ್ಲಿ ನನ್ನ ಮಾತು ಕೇಳಿದೆ? ಅವಳ ಬಗ್ಗೆ ಅದು ಇದು ಅಂತ ನನ್ನ ತಲೆಗೆ ತುಂಬ್ತಾನೆ ಬಂದೆ. ನೋಡಿ ಈಗ ಏನಾಯಿತು ಅಂತ.
ನಾವು ಸುಮ್ಮನೆ ಇದ್ದಿದ್ರೆ ಇನ್ನೊಂದಷ್ಟು ವರ್ಷ ಸ್ವಪ್ನ ಮನೇಲೇ ಇರ್ತಿದ್ಲು, ಸಂಬಳ ತರ್ತಿದ್ಲು, ಅವಳ ಹಣ ನಮಗೆ ಸಿಗ್ತಾಯಿತ್ತು. ಈಗ ನೋಡು, 5 ವರ್ಷ 6 ವರ್ಷದಲ್ಲಾಗೋ ಮದುವೆ ಈಗ ಈ ತಕ್ಷಣನೇ ಮಾಡಿಬಿಟ್ವಿ. ನೋಡಿ ಈಗ ಏನಾಯಿತು ಅಂತ.
ಸಾಕು ಸುಮ್ಮನೆ ಇರಿ, ನನ್ನ ಮೇಲೆ ಮಾತ್ರ ಗೂಬೆ ಕೂರಿಸ್ಬೇಡಿ. ನೀವೇನು ಕಡಿಮೆ ಇಲ್ಲ. ಅವಳ ಕೆಲಸ ಹೋದ್ಮೇಲೆ ಎಲ್ಲರಿಗಿನ್ನ ಜಾಸ್ತಿ ಅವಳನ್ನ ಕೆಟ್ಟದಾಗಿ ನಡ್ಸ್ಕೊಂಡಿದ್ದು ನೀವೇ. ಮದುವೆ ಮಾಡಿ ಅವಳನ್ನ ಮನೆಯಿಂದ ಓಡಿಸ್ಬೇಕು ಅಂತ ಮೊದಲು ವಿಷಯ ತೆಗೆದಿದ್ದು ನೀವೇನೆ. ಸಾಕು ಸಾಕು, ನೀವುಗಳೆಲ್ಲ ಈಗ ಎಷ್ಟು ಜಗಳ ಮಾಡಿ ಏನು ಮಾತಾಡಿ ಏನು ಪ್ರಯೋಜನ ಇಲ್ಲ. ನಾನು ಹೊರಟೆ ನನ್ನ ಗಂಡನ ಮನೆಗೆ. ಬಾಯ್. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.